ನಮಸ್ಕಾರ, ನ್ಯೂಸ್ ಎಟ್ ನೈನ್ಗೆ ಸ್ವಾಗತ. ನಾನು ವೈಶಾಲಿ. ಆರ್ಎಸ್ಎಸ್ಸಿಗರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರ ನಿಯಮಗಳನ್ನ ಪಾಲನೆ ಮಾಡ್ತಾ ಬಂದಿದ್ದರು, ಅವರಿಗೆ ಸರೆಂಡರ್ ಆಗಿದ್ದರು ಎಂದು ಕಾಂಗ್ರೆಸ್ ವಕ್ತಾರ ಎಂಜಿ ಹೆಗಡೆ ಆಪಾದಿಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಇಡೀ ದೇಶ ಸ್ವಾತಂತ್ರ್ಯದ ಕಿಚ್ಚಿನಲ್ಲಿ ಹೊತ್ತಿ ಉರಿಯುತ್ತಿದ್ದಾಗ ಆರ್ಎಸ್ಎಸ್ಸಿಗರು ಕಬಡ್ಡಿ ಆಡ್ತಾ ಇದ್ರು. ಆರ್ಎಸ್ಎಸ್ ಯೂನಿಫಾರ್ಮ್ ತೆಗೆಯಲು ಬ್ರಿಟಿಷರು ಹೇಳಿದಾಗ ಅದನ್ನ ತೆಗೆದು ಬ್ರಿಟಿಷರ ಕಾಲಡಿ ಇಟ್ಟವರು ಎಂತಹ ದೇಶಪ್ರೇಮಿಗಳು ಎಂದು ಪ್ರಶ್ನಿಸಿದ್ದಾರೆ. ಯಾವುದೇ ಹೋರಾಟದಲ್ಲಿ ಆರ್ಎಸ್ಎಸ್ ಪಾಲ್ಗೊಂಡ ಉದಾಹರಣೆಗಳಿಲ್ಲ. ಅವತ್ತು ಕಾನೂನು ಪಾಲನೆ ಮಾಡಿದವರು ಈಗ ಯಾಕೆ ಸರ್ಕಾರದ ನಿಯಮಗಳನ್ನ ಪಾಲನೆ ಮಾಡ್ತಿಲ್ಲ ಎಂದು ಅವರು ಕಿಡಿಕಾರಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬ್ರಿಟಿಷರು ಯಾವುದೇ ಸಂಘಟನೆಗಳು ಸಮವಸ್ತ್ರ ಬಳಕೆ, ಮಿಲಿಟರಿ ಕವಾಯತು ಮಾಡುವುದನ್ನ ನಿರ್ಬಂಧಿಸಿದ್ದು, ಆ ರೀತಿಯ ಚಟುವಟಿಕೆ ಮಾಡಲು ಲೈಸೆನ್ಸ್ ಪಡೆಯಬೇಕು ಎಂದು ಆದೇಶ ಮಾಡಿದ್ದರು. ಅಂದಿನ ಆರ್ಎಸ್ಎಸ್ ಸರಸಂಘ ಚಾಲಕ ಎಂಎನ್ ಗೋಲ್ವಾಲಕರ್ ಬ್ರಿಟಿಷರ ಆದೇಶವನ್ನ ಚಾಚೂ ತಪ್ಪದೆ ಪಾಲನೆ ಮಾಡುತ್ತಿದ್ರು ಎಂದರು. ಈ ಆದೇಶವನ್ನ ಆರ್ಎಸ್ಎಸ್ ಪಾಲನೆ ಮಾಡುತ್ತಿದೆಯಾ ಎಂದು ಪರೀಕ್ಷಿಸಲು ಅಂದಿನ ಬಾಂಬೆ ಸರ್ಕಾರದ ಹೋಮ್ ಡಿಪಾರ್ಟ್ಮೆಂಟ್ ಸಿಐಡಿ ವಿಭಾಗದ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಬಾಂಬೆ ಪ್ರಾಂತ್ಯದ ಹತ್ತೊಂಬತ್ತು ಜಿಲ್ಲೆಯಲ್ಲಿನ ಶಾಖೆಗಳಿಗೆ ಭೇಟಿ ನೀಡಿ ರಹಸ್ಯ ವರದಿ ನೀಡುತ್ತದೆ. ಒಂಬತ್ತು ಪುಟಗಳ ದಾಖಲೆಗಳ ಪ್ರಕಾರ ಆರ್ಎಸ್ಎಸ್ ಬ್ರಿಟಿಷರ ಎಲ್ಲ ನಿಯಮಗಳಿಗೂ ಶರಣಾಗಿತ್ತು. ಬ್ರಿಟಿಷರಿಗೆ ಧಿಕ್ಕಾರ ಕೂಗಿದ್ದಾಗಲೇ ಅವರ ವಿರುದ್ಧ ಹೋರಾಡಿರುವ ದಾಖಲೆಗಳು ಸಿಗುತ್ತಿಲ್ಲ ಎಂದ್ರು. ಅವತ್ತು ಕಾನೂನು ಪಾಲನೆ ಮಾಡಿದವರು ಇವತ್ಯಾಕೆ ಕಾನೂನು ಪಾಲನೆ ಮಾಡ್ತಾ ಇಲ್ಲ? ಗುರುದಕ್ಷಿಣೆಯ ಲೆಕ್ಕ ಯಾಕೆ ನೋಡ್ತಾ ಇಲ್ಲ? ಆಸ್ಟ್ರೇಲಿಯಾ, ಯುಕೆ, ಕೆನಡಾ, ಇಂಗ್ಲೆಂಡ್ ಸೇರಿ ಸುಮಾರು ಎಪ್ಪತ್ತು ದೇಶಗಳಲ್ಲಿ ಆರ್ಎಸ್ಎಸ್ ಸಂಘಟನೆ ಬೇರೆ ಬೇರೆ ಹೆಸರಿನಲ್ಲಿದ್ದು ಅಲ್ಲಿ ಸಂಘ ನೋಂದಣಿಯಾಗಿದೆ. ಆದರೆ ಭಾರತದಲ್ಲಿ ಯಾಕೆ ನೋಂದಣಿ ಮಾಡ್ತಾ ಇಲ್ಲ? ಬೇರೆಯವರಿಗೆ ದೇಶ ಪ್ರೇಮ ಕಲಿಸುವ ಸಂಘ ತಾವ್ಯಾಕೆ ದೇಶದ ಕಾನೂನನ್ನ ಪಾಲನೆ ಮಾಡ್ತಾ ಇಲ್ಲ? ಆರ್ಎಸ್ಎಸ್ ಬಿಜೆಪಿ ಎರಡು ಒಂದೇ ಎನ್ನುವುದು ಇದರಿಂದ ಸಾಬೀತಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಂಜುಳಾ ನಾಯಕ್, ಉದಯ ಆಚಾರ್, ಸತೀಶ್ ಶೆಟ್ಟಿ, ರವಿ ಪೂಜಾರಿ, ಮಿಥುನ್ ಉಪಸ್ಥಿತರಿದ್ದರು.
ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ಇದ್ದಾಗ ಇವರು ಆರ್ ಎಸ್ ಎಸ್ಸಿನವರು ಏನು ಮಾಡ್ತಾಯಿದ್ರು? ತಮ್ಮ ಪಾಡಿಗೆ ತಾವು ಶಾಖೆಗಳನ್ನು ಮಾಡಿಕೊಂಡು, ತಮ್ಮ ಪಾಡಿಗೆ ತಾವು ಕಬಡ್ಡಿ ಆಡಿಕೊಂಡು, ತಮ್ಮ ಪಾಡಿಗೆ ತಾವು ತಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ಸಂಸ್ಕೃತಿ, ಇದೇ ಇದೇ ಟಾಪಿಕನ್ನು ಇಟ್ಟುಕೊಂಡು ಅವರ ಪಾಡಿಗೆ ಅವರಿದ್ದರು. ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತಂದರೆ, ಪರದೇಶಿಗಳವರು ಯಾರು? ಬ್ರಿಟಿಷರು. ನೀನು ಯಾವನಯ್ಯ ಕೇಳಲಿಕ್ಕೆ ನಮ್ಮ ಯೂನಿಫಾರ್ಮ್ ಬಗ್ಗೆ ಹೇಳುವಂಥ ರಾಷ್ಟ್ರೀಯತನ ಆರ್ ಎಸ್ ಎಸ್ಗೆ ಇರಲಿಲ್ವಾ? Who are you to say not to wear the uniform, it is my motherland ಹೇಳುವಂಥ ಗಟ್ಸ್ ಇವರಿಗೆ ಇರಲಿಲ್ಲ ಅಂತ ಆಯ್ತಲ್ಲ.
They absolutely surrendered. ಹೇಳಲಿಲ್ಲ ಅವರು. ಮಾತ್ರ ಅಲ್ಲ, ಅದು ಪಾಲನೆ ಮಾಡಿಕೊಂಡು ಬಂದದ್ದೇ ರಿಪೋರ್ಟ್ ಸಿಗ್ತದೆ. ಅದರಲ್ಲಿ ಎಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಒಂದು ಭಾಷಣ ಇಲ್ಲ. ಇದು ಇಡೀ ರಿಪೋರ್ಟು ನೀವು ಟೈಮ್ ತಗೊಳ್ತದೆ, ನಿಮಗೆ ಮತ್ತೆ ತೋರಿಸ್ತೇನೆ ನಾನು. ಎಲ್ಲಿಯೂ ಕೂಡ ಇಲ್ಲ. ಗಾಂಧೀಜಿಯವರ ಹೋರಾಟ ಬೇಡ, ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಇವರು ಅವತ್ತೊಂದು ಸಂಘಟನೆ ಮಾಡಿಕೊಳ್ಬೋದಿತ್ತು. ಆರ್ ಎಸ್ ಎಸ್ ಬೇಕಿದ್ರೆ ಓಕೆ ಫೈನ್, ಸೈಲೆಂಟ್ ಆಗಿ ಇಟ್ಟುಕೊಂಡು ನಮ್ಮ ಸಂಘಟನೆ ಉಳಿಲಿ ಅಂತ ಗುಟ್ಟಿನಲ್ಲಿ ಮಾಡಿಕೊಂಡು they could have make a separate organisation and fought against the British. ಮಾಡಲಿಲ್ಲ ಅವರು ಅದನ್ನು. ಸಾವರ್ಕರ್ ಅವರ ಕೇಳ್ ಕೇಳ್ಕರ್ ಮತ್ತು ಸಾವರ್ಕರ್ ಮತ್ತು ಮೂಂಜೆ ಅವರು ಸ್ವಲ್ಪ ರೆವಲ್ಯೂಷನರಿ ಮೈಂಡೆಡ್ ಆಗಿದ್ದರು. ಅಲ್ಲಿ ಅಲ್ಲಿ ಭಿನ್ನಾಭಿಪ್ರಾಯದೆಲ್ಲ ಕಥೆ ಇದೆ. ಅವರು ಅವರ ಹೋರಾಟಕ್ಕಾದರೂ ಹೋಗ್ಬೋದಿತ್ತಲ್ಲ. ನೀವು ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ.